ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my Study Strategy YouTube channel. So ಹೊಸ ವರ್ಷಕ್ಕೆ ಏನೈತಿ, ಹಲವಾರು ಹುದ್ದೆಗಳು ಅಧಿಸೂಚನೆ ಆಗುವ ಸಾಧ್ಯತೆ ಇದೆ. ಸೊ ಇಂದಿನ ಪೇಪರ್ನಲ್ಲಿ ನೀವು ನೋಡ್ಬೋದು, ರಾಜ್ಯ ಸರ್ಕಾರದ 18,000 ಶಿಕ್ಷಕರ ನೇಮಕಾತಿ ಈ ವರ್ಷ ನಡೆಯಲಿದೆ. ಸೊ ಇದು ಜೂನ್ ವೇಳೆಗೆ ಏನೈತಿ, ಇದನ್ನು ಮುಗಿಸುವ ಸಾಧ್ಯತೆ ಏನದ ಇಲ್ಲಿ ನೋಡ್ಬೋದು ನೀವು. ಜೂನ್ ವೇಳೆಗೆ ನೇಮಕಾತಿ ಪ್ರಕ್ರಿಯೆ ಏನೈತಿ ಪೂರ್ಣಗೊಳಿಸಲಾಗುತ್ತದೆ ಅಂತಲೂ ಕೂಡ ಇಲ್ಲಿ ಹೇಳಿರ್ತಾರೆ. ನೆಕ್ಸ್ಟ್ RRBಯಲ್ಲಿ 22,000 ಹುದ್ದೆಗಳ ನೋಟಿಫಿಕೇಶನ್ ಆಗುವ ಸಾಧ್ಯತೆ ಇದೆ. ಇಲ್ಲಿ ಜನವರಿ 21ರಿಂದ ಏನೈತಿ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು RRB ಕಡೆಯಿಂದ ನೀಡ್ತಾರೆ. ಹಾಗೆ ನೆಕ್ಸ್ಟ್ ಆಗಸ್ಟ್ ಮತ್ತು ಅಕ್ಟೋಬರ್ನಲ್ಲಿ ಏನೈತಿ BANKING ಪರೀಕ್ಷೆಗಳು ಏನೈತಿ, BANKING ಪರೀಕ್ಷೆ ಸರಣಿಗಳು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು, BANKING ಪರೀಕ್ಷೆ ಒಳಗೆ IBPS PO ಒಂದು ಬರ್ತದೆ, IBPS clerk ಒಂದು ಬರ್ತದೆ. ನೆಕ್ಸ್ಟ್ ಇಲ್ಲಿ IBPS RRB PO, next IBPS RRB clerk, next ಇಲ್ಲಿ SBI clerk ಬರ್ತದೆ, ನೆಕ್ಸ್ಟ್ SBI PO ಬರ್ತದೆ. ಹೀಗೆ ಹಲವಾರು ಹುದ್ದೆಗಳು ಇಲ್ಲಿ BANKING ಒಳಗೆ ಬರ್ತಾವೆ. ಸೊ ಇವು ಕೂಡ ಏನೈತಿ ಸದ್ಯಕ್ಕೆ ಏನೈತಿ ಇನ್ನು ಈ ಥರದ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಇಲ್ಲ, ಬಟ್ ಈ ಥರ ಕ್ಯಾಲೆಂಡರ್ ಬಿಟ್ಟಿದ್ದಾರು. ಆಗಸ್ಟ್ದಿಂದ ಏನೈತಿ ಎಕ್ಸಾಮ್ಗಳು ಇವ ಸ್ಟಾರ್ಟ್ ಆಗುತ್ತೆ. ಇನ್ನು ಒಂದೊಂದಾಗಿ ಇವುಗಳ ಅಧಿಸೂಚನೆಯನ್ನು ಕೂಡ ಬಿಡ್ತಾರೋ. BANKINGನಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಹುದ್ದೆಗಳು ಈ ವರ್ಷ ನಾವು ನೋಡ್ಬೋದು ಅಂತ ಕೊಟ್ಟಿದ್ದಾರೆ. ಹಾಗೆ ಈ ವರ್ಷ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೂಡ ಏನೈತಿ ನೇಮಕಾತಿಗಳ ಪರ್ವ ಆರಂಭ ಆಗಲಿದೆ ಅಂತ ಹೇಳಿದರು. ಅಂದ್ರೆ ಇಲ್ಲಿಯೂ ಕೂಡ ಸುಮಾರು 3,000ದಿಂದ 4,000ದವರೆಗೆ ಆದರೂ ಇವರ ತುಂಬಬೇಕು PC ಮತ್ತು PSI ಹುದ್ದೆಗಳು ಟೋಟಲ. ಸೊ ಇಷ್ಟಾದರೆ ಏನೈತಿ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಏನ ಈ TET exam ರಿಸಲ್ಟನ್ನು ಬಿಟ್ಟಿದ್ರು. ಸೊ ಎಲ್ಲರೂ ನೋಡೇ ಇರ್ತೀರಿ. ಈಗ TET ಎಕ್ಸಾಮ್ದ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡೋ ಲಿಂಕನ್ನು ಕೊಟ್ಟಿದ್ದರು. ಸೊ ಆ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಸೊ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿ, ನೆಕ್ಸ್ಟ್ ಇಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕಿ, ಡೇಟ್ ಆಫ್ ಬರ್ತ್ ಹಾಕಿ ನೀವು ನಿಮ್ಮ TET ಸರ್ಟಿಫಿಕೇಟನ್ನು ನೀವು ಪಡೆದುಕೊಳ್ಬೋದು. ಸೊ ಇದಿಷ್ಟು ಮಾಹಿತಿಯಾಗಿತ್ತು. ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.